Welcome to Radha channel. ನೋಡಿ ಫ್ರೆಂಡ್ಸ್, ಇನ್ನೇನು ಚೌತಿ ಬಂತಲ್ಲ, ಚೌತಿಗೆ ಮೋದಕ ವಿಶೇಷ ಅಲ್ಲ. ತುಂಬಿಸಿ ಮಾಡುವ ಮೋದಕ ಸ್ವಲ್ಪ ಕಷ್ಟವೇ ಫ್ರೆಂಡ್ಸ್, ಅದು ಸ್ಟಫ್ ಮಾಡೋದು. ಇದು ನಾನು ಸ್ವಲ್ಪ ಸುಲಭ ರೀತಿಯಲ್ಲಿ ಒಂದು ಮೋದಕ ಮಾಡಿ ತೋರಿಸ್ತೇನೆ ಚೌತಿಗೆ. ಎಲ್ಲರೂ ಖಂಡಿತ ಈ ಥರ ಟ್ರೈ ಮಾಡ್ಲಕ್ಕ. ಇದನ್ನೀಗ ನೋಡಿ, ಇದರಲ್ಲಿ ಒಂದು ಕಪ್ ತಗೊಂಡಿದ್ದು ಅಕ್ಕಿ. ಇದನ್ನೀಗ ನೆನೆಸಿಟ್ಕೊಂತ ಒಂದು ಕಾಲು ಗಂಟೆ ಅರ್ಧ ಗಂಟೆ ನೆನೆಸಿಟ್ಕೊಂಬ. ಸರಿ, ನೆಂದಾಯಿತು. ಇದನ್ನೀಗ ಇದು ಒಂದು ಕಪ್ ಕಾಯಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅದೇ ಹೆಚ್ಚು ಎಷ್ಟು ಸ್ವಲ್ಪ ಹೆಚ್ಚಾದ್ರೆ ಅಡ್ಡಿಲ್ಲ, ಒಂಚೂರು ಕಡಿಮೆ ಆದ್ರೆ ಅಡ್ಡಿಲ್ಲ. ಇದನ್ನೀಗ ಸಣ್ಣ ಹರ್ಕೊಂಬತ್ತೆ ಫ್ರೆಂಡ್ಸ್. ಸಣ್ಣ ಹರ್ಕೊಂಬಂದಿದೆ ಫ್ರೆಂಡ್ಸ್. ಇದಕ್ಕೊಂದು ಎರಡು ಉಪ್ಪು ಕಲ್ಲು ಹಾಕಂತ ಇದ್ದೆ. ಇದನ್ನೇನು ಬಾಣಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದು ನಮಗೆ ಹದ ಅಂದರೆ ನೋಡಿ, ಬಾಣಲದು ನಾವು ಹೀಗೆ ಮಗ್ಚುವಾಗ ನೋಡಿ ಸಟ್ಗಾಗಿ ಹಿಡ್ಕೊಳತ್ತಲ್ಲ, ಇದು ನಮಗೆ ಹದ ಫ್ರೆಂಡ್ಸ್. ಇದು ಸಾಫ್ಟ್ ಇದ್ದರೆ ನಮ್ಮ ಉಂಡೆ ಬೆಂದ ಮೇಲೆ ಸಹ, ಉಂಡ್ಲಿಕ ಬೆಂದ ಮೇಲೆ ಸಹ ಹಾಗೆ ಇರುತ್ತೆ. ಆಳದ ಮೇಲೆ ನಾವು ಇದಕ್ಕೆ ನೀರು ಹಾಕ್ಕೊಳ್ಬೇಕು. ಊರು ಮುಂಚೆ ಹೆಚ್ಚು ನೀರು ಹಾಕೊಂಬಕಾಗ ನೋಡಿ, ಇದು ಮುಟ್ಟುವಾಗ ನೋಡಿ ಕರೆಕ್ಟ್ ಇತ್ತಿದೀಗ. ಅತಿ ಗಟ್ಟಿ ಇದ್ದರೆ ನಾವು ಮಾಡಿದ ಉಂಡ್ಲಿಕ ಮತ್ತು ಬೆಲ್ಲ ಎಳ್ಕೊಳ್ಳೋದಿಲ್ಲ. ಅದಕ್ಕೆ ಸಾಫ್ಟ್, ಹದ ಸಾಫ್ಟ್ ಇರಬೇಕು, ನಾವು ತಿನ್ನೋ ಸಾಫ್ಟ್ ಇರಬೇಕು. ನೋಡಿ ಫ್ರೆಂಡ್ಸ್, ಆಗಿದೆ ಇದು. ಕೆಳಗಿಟ್ಕೊಂಬ, ತಲೆಗೆ ಹಾಕಂತ ಇದ್ದೆ. ಅದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಬ. ಇದಕ್ಕೇನು ಸ್ಟಫಿಂಗ್ ಮಾಡೋ ಕೆಲಸ ಇಲ್ಲ ಫ್ರೆಂಡ್ಸ್, ಹೀಗೆ ಮಾಡ್ಕೊಂಡ್ಬಿಟ್ರೆ ಸರಿ. ನೋಡಿ ಫ್ರೆಂಡ್ಸ್, ಉಂಡೆ ಮಾಡ್ಕೊಂಡಾಯ್ತು. ಈಗ ಕಾಯಿ ಬೆಲ್ಲ ಮಿಕ್ಸ್ ಮಾಡ್ಕೊಂಬ. ಒಂದು ಕಪ್ ಕಾಯಿ ಹಾಕೊಂಡು ಇದಕ್ಕೀಗ ಬೆಲ್ಲ ತುರಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ನಾನು ಮೋದಕ ಮಾಡ್ತಾ ಇರುವಾಗಲೇ ಗಣೇಶ ಒಬ್ಬ ಹೊರಗೆ ಬಂದಿದೆ ಇವತ್ತು. ನೋಡಿ ಫ್ರೆಂಡ್ಸ್, ಗಂಡು ಕರು. ಚೌತಿದೇ ಸ್ಪೆಷಲ್ ಮಾಡ್ತಾ ಇದ್ದೆ ನಾನು. ಚೌತಿ ಸ್ಪೆಷಲ್ ಮಾಡಿದ ಕಾರಣವೇ ಅಂತ ಗೊತ್ತಿಲ್ಲ, ಗಣಪತಿಯೇ ಹೊರಗೆ ಬಂದ. ಬಾಟ ಶಬ್ದ ಆಯಿತು ನಾನು ಚಾನಲಲ್ಲಿ ಮಾಡ್ತಾ ಇರುವಾಗ. ಎಂತ ಬಂದು ನೋಡ್ತಾ ಕರು ಹೊರಗೆ ಬಿತ್ತು, ನಿಂತ್ಕೊಂಡೆ ಕರು ಹಾಕಿತ್ತು ಫ್ರೆಂಡ್ಸ್. ಅದು ಅದಕ್ಕೆ ಬೆಲ್ಲ ಹಾಕಂತ ಇದ್ದೆ. ರುಚಿ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂಡೆ. ನೋಡಿ ಫ್ರೆಂಡ್ಸ್, ನಾನೀಗೊಂದು ಸಣ್ಣ ವ್ಯತ್ಯಾಸ ಮಾಡ್ತಾ ಇದ್ದೆ. ಏಲಕ್ಕಿ ಹುಡಿ ಹಾಕೋ ಬದಲು ನೋಡಿ ಅರಿಶಿನ ಎಲೆ ಇದನ್ನೆಲ್ಲ ಸಣ್ಣ ಕತ್ತರಿಸ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೊತ ಇದ್ದೆ. ಬೇಯುವಾಗ ಇಡೀ ಮನೆ ಪರಿಮಳ ಬತ್ತು ಫ್ರೆಂಡ್ಸ್, ಇದು ಅರಿಶಿನ ಪರಿಮಳ. ಹೀಗೆ ಮಾಡ್ಕೊಂಡು ಈ ಉಂಡೆನ ಸಹ ಇದಕ್ಕೆ ಹಾಕೊಂಡು ಬಿಡುವ. ಇದನ್ನೀಗ ಬೇಯಕ್ಕೆ ಹಾಕೊಂಡು ಬಿಡೋದು. ಒಂದು ಬಾಳೆಲೆ ಹಾಕೊಂಡು ಇನ್ನೊಂದೆರಡು ಬಾಳೆಲೆ ಹಾಕೊಂಡು ಬಿಡುವ. ಬಾಳೆಲೆ ಫುಲ್ ಹಿಂಗೆ ಹಾಕೊಂಡ್ರೆ ಆಗ ನಮ್ಮದು ಪಾಕ ಎಲ್ಲ ಕೆಳಗೆ ಹೋಗೋದಿಲ್ಲ. ಹೀಗೆ ಈಗ ಹಾಕೊಂಡು ಬಿಡು ಇದ್ರೊಳಗೆ, ಇದ್ರೊಳಗೆ ಇರುತ್ತೆ ಆವಾಗ.
ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಬ ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಇಟ್ಕೊಂಡ್ರೆ ಸಾಕು. ಬೆಂತೀಗ ಅರ್ಧ ಗಂಟೆ ಆಯಿತು, ಎಂತಾಯ್ತು ನೋಡುವ. ನೋಡಿ ಫ್ರೆಂಡ್ಸ್, ಅರಿಶಿನ ಎಲ್ಲ ಪರಿಮಳ, ಇಡೀ ಪರಿಮಳ ಬರ್ತಾ ಉಂಟು, ಇಡೀ ಮನೆ ಪರಿಮಳ ಬರ್ತಾ ಉಂಟು. ಇದೀಗ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಅರಿಶಿನ ಪರಿಮಳ ಘಮ ಘಮ ಬರ್ತಾ ಉಂಟು. ಉಣ್ಲಿಕ್ಕೆ ರೆಡಿಯಾಗಿದೆ. ಚೌತಿ ಸುಲಭದಲ್ಲಿ ಮಾಡ್ಕೊಳ್ಳುವ ಐಟಮ್ ಅಂದರೆ ಇದೆ ಫ್ರೆಂಡ್ಸ್ ಇದು. ತುಂಬಿಸಿ ಮಾಡುವ ಕೆಲಸವೇ ಇರೋದಿಲ್ಲ, ಸ್ಟಫ್ ಮಾಡೋದು ಕೆಲಸವೇ ಇರೋದಿಲ್ಲ. ಹಾಗೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.